ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, welcome to my YouTube channel RVK Studiosಗೆ ಸ್ವಾಗತ ಸುಸ್ವಾಗತ. ನಾನೀಗ ಮಾತಾಡೋದಕ್ಕೆ ಅಂತ ಬಂದಿರತಕ್ಕಂಥ ಟಾಪಿಕ್ ಏನಪ್ಪ ಅಂತಂದರೆ, ನಿನ್ನೆ ಬಿಗ್ ಬಾಸ್ ಮನೇಲಿ ಏನೇನೆಲ್ಲ ಆಯಿತು. ನಿನ್ನೆ ಬಿಗ್ ಬಾಸ್ ಮನೇಲಿ ಏನಾಯಿತು, ಧನ್ರಾಜ್ ಅವ್ರು ಹೊರಗಡೆ ಬಂದರು. ಅದ್ರ ಬಗ್ಗೆ ನಾನು ನಿನ್ನೆನೇ ಅಪ್ಡೇಟ್ ಕೊಟ್ಟಿದ್ದೆ ನಿನ್ನೆ ವಿಡಿಯೋದಲ್ಲಿ. ಯಾರ್ಯಾರು ನೋಡಿಲ್ಲ ಹೋಗ್ಬಿಟ್ಟು ನೋಡಿ. ಅದಾದಮೇಲೆ ನಿನ್ನೆ ಎಪಿಸೋಡ್ ನೋಡಿರೋರ್ಗೂ ಕೂಡ ಗೊತ್ತಾಗಿರುತ್ತೆ. ಸೊ ಹಾಗಾಗಿ ಅದೇನಂತ ಇಂಟ್ರೆಸ್ಟಿಂಗ್ ಟಾಪಿಕ್ ಅಲ್ಲ, ಯಾಕಂದರೆ ಈಗ ಆಲ್ರೆಡಿ ಅದು ಓಲ್ಡ್ ಆಗೋಯ್ತು. ಬಟ್ ಈಗ ಸುದ್ದಿಲಿರ್ತಕ್ಕಂಥ ಟಾಪಿಕ್ ಏನಪ್ಪ ಅಂತಂದರೆ, ಎಲ್ಲರೂ ಮಾತಾಡ್ಕೋತಾ ಇರೋಂಥ ಟಾಪಿಕ್ ಏನಪ್ಪ ಅಂದರೆ, ನಿನ್ನೆ ಬಿಗ್ ಬಾಸ್ ಮನೇಲಿ ಎರಡು ಸ್ಟೋರಿಗಳು ಲೀಕ್ ಆಗಿದೆ. ಒಂದೇನಪ್ಪ ಅಂದರೆ, ಭವ್ಯ ಅವ್ರದ್ದು ಮತ್ತು ತ್ರಿವಿಕ್ರಮ್ ಅವರ ಲವ್ ಸ್ಟೋರಿ ಲೀಕ್ ಆಗಿದೆ. ಅದರ ಒಂದು ಮಾತುಕತೆನ ನಾನು ನಿನ್ನೆ ಪ್ರೊಮೋ ನೋಡಿಬಿಟ್ಟೆ ಒಂದು ರಿವ್ಯೂ ಕೊಟ್ಟಿದ್ದೆ, ಅದನ್ನು ಕೂಡ ನಾನು ಹಾಕಿದ್ದೆ, ನನ್ನ ಪ್ರೊಫೈಲಲ್ಲಿದೆ. ಅದಾದಮೇಲೆ ಎರಡನೇ ಟಾಪಿಕ್ ಏನಪ್ಪ ಅಂತಂದರೆ, ನಮ್ಮ ರಜತ್ ಅವ್ರನ್ನ ಬೆಂಡೆತ್ತಿದ ಹನುಮಂತು ಅವರು. ಹೌದು, ರಜತ್ ಅವರ ಕಾಲನ್ನು ಎಳೆದಿದ್ದಾರೆ. ಯಾವ ಲೆವೆಲ್ಗೆ ಎಳೆದಿದ್ದಾರೆ ಅಂತಂದರೆ, ನೆಕ್ಸ್ಟ್ ಲೆವೆಲಲ್ಲಿ ನಮ್ಮ ರಜತ್ ಅವರಿಗೆ ಮಾತೇ ಬರ್ತಾ ಇಲ್ಲ, ಆ ಲೆವೆಲ್ಗೆ ಕಾಲು ಎಳೆದ್ರು. ಅದು ಸಿಕ್ಕಾಪಟ್ಟೆ ಖುಷಿ ಕೊಡ್ತು, ಅದನ್ನು ಹಂಚ್ಕೋಬೇಕನ್ನಿಸ್ತು. ಅದಕ್ಕೋಸ್ಕರ ಈ ಒಂದು ವಿಡಿಯೋ. ಹಾಗೆ ನನಗೆ ಬಂದಂಥ ಒಂದಷ್ಟು ಡೌಟ್ಗಳು ಮತ್ತು ಕೊಡಬೇಕಾದಂಥ ಒಂದಷ್ಟು ಕ್ಲಾರಿಟಿಗಳು, ಅದ್ರ ಜೊತೆ ಈ ಒಂದು ವಿಡಿಯೋ. ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ನೋಟಿಫಿಕೇಶನ್ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ, ಯಾಕಂದರೆ ನಾನು ನೆಕ್ಸ್ಟ್ ವಿಡಿಯೋನ ಅಪ್ಲೋಡ್ ಮಾಡಿದಾಗ ಟಣ್ ಅಂತ ನೋಟಿಫಿಕೇಶನ್ ಬರುತ್ತೆ, ಅದಕ್ಕೋಸ್ಕರ. ಬನ್ನಿ ಹಾಗಾದರೆ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ನಾನು ನಿನ್ನೆ ಬಿಗ್ ಬಾಸ್ ಎಪಿಸೋಡ್ನ ಕಾತರದಿಂದ ಕೂತ್ಕೊಂಡು ನೋಡಿದಾಗ ನನಗೆ ಹೈಲೈಟೆಡ್ ಅನಿಸಿದ್ದು ಅಫ್ಕೋರ್ಸ್ ಧನರಾಜ್ ಅವರು ಹೊರಗಡೆ ಹೋಗಿದ್ರ ಬಗ್ಗೆ. ಹಾಗಾಗಿ ನಿನ್ನೆ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿಬಿಟ್ಟು ಅಡ್ವಾನ್ಸ್ಡಾಗಿ ಹೇಳಿದೆ. ಅದಾದಮೇಲೆ ನಿನ್ನೆ ಎಪಿಸೋಡ್ ಟಿವಿಲಿ ಟೆಲಿಕಾಸ್ಟ್ ಆದಮೇಲೆ ಸಾಕಷ್ಟು ಸುದ್ದಿಲಿರೋದು, ಸಾಕಷ್ಟು ವೈರಲ್ ಆಗ್ತಾ ಇರ್ತಕ್ಕಂಥ ಟಾಪಿಕ್ ಏನಪ್ಪ ಅಂತಂದರೆ, ನಮ್ಮ ಭವ್ಯ ಅವ್ರದ್ದು ಮತ್ತು ತ್ರಿವಿಕ್ರಮ್ ಅವರ ಲವ್ ಸ್ಟೋರಿ. ಓಕೆ, ಅದನ್ನು ಹೇಳೋಕ್ಕೂ ಮುಂಚೆ ನಾನು ಡೈಲಿ ಅಪ್ಡೇಟ್ಸ್ನ ಯಾವಾಗಲೂ ಕೊಡ್ತಾ ಬರ್ತೀನಲ್ವ, ಹಾಗಾಗಿ ಕೊಡಬೇಕು. ಬಿಗ್ ಬಾಸ್ ನಿನ್ನೆ ಶುರುವಾದಾಗ ಏನೇನೆಲ್ಲ ನಡೀತು ಅಂತಂದರೆ, ಮೊನ್ನೆ ಎಪಿಸೋಡಲ್ಲಿ ಗೌತಮ್ ಅವರು ಹೊರಗಡೆ ಹೋಗ್ತಾರೆ. ಅದಾದ ನಂತರ ಒಂದಷ್ಟು ರಿಲ್ಯಾಕ್ಸೇಷನ್ ಆಗುತ್ತೆ. ಅಷ್ಟೊಂದು ಜಗಳದ ನಂತರ ನಮ್ಮ ತ್ರಿವಿಕ್ರಮ್ ಅವರು ಮತ್ತು ನಮ್ಮ ಭವ್ಯ ಅವರು ಏನಿದ್ದಾರೆ, ಅವರು ಹೋಗ್ಬಿಟ್ಟು ಒಂದು ಕಡೆ ಕೂತಿರ್ತಾರೆ. ಆಗ ನಮ್ಮ ತ್ರಿವಿಕ್ರಮ್ ಅವ್ರಿಗೆ ನಮ್ಮ ಭವ್ಯ ಅವರು ಊಟ ಮಾಡಿಸ್ತಾರೆ. ಅದು ಹೆಂಗೆ? ಹೌದು, ನೀವು ಬೇಕಾದ್ರೆ ನೋಡಿರ್ತೀರ, ನೋಡಿದವ್ರಿಗೆ ಗೊತ್ತಿರುತ್ತೆ, ನೋಡದೇ ಇರೋರಿಗೆ ಶಾಕಿಂಗ್ ಅನಿಸುತ್ತೆ. ಬಟ್ ಅದೇನಂತ ಶಾಕಿಂಗ್ ಅಲ್ಲ, ರೆಗ್ಯುಲರಾಗಿ ನೋಡೋರಿಗೆ ಏನು ಶಾಕಿಂಗ್ ಅಲ್ಲ, ಯಾಕಂದರೆ ರೆಗ್ಯುಲರಾಗಿ ಅದು ಸಿಕ್ಕಾಪಟ್ಟೆ ಕಡೆ ರಿಪೀಟೆಡ್ ಆಗಿದೆ. ಇಲ್ಲಿ ಅದನ್ನು ಹೇಳೋಕ್ಕೂ ಮುಂಚೆ ಇನ್ನೊಂದು ಏನೇನು ಹೇಳಬೇಕು ಅಂತಂದರೆ, ನಮ್ಮ ಭವ್ಯ ಅವರಿಗೆ ತ್ರಿವಿಕ್ರಮ್ ಅವರು ಈಗ ಜಿಮ್ ರೂಮಲ್ಲಿ ಇದ್ರು ಅಂದರೆ ಅವರು ಜಿಮ್ ರೂಮಲ್ಲಿ ಹೋಗಿ ಕೂತ್ಕೋತಾರೆ. ಅವ್ರಿಗೆ ಯಾವಾಗ ಜಿಮ್ ಏರಿಯಾ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಅನಿಸುತ್ತೆ. ಅವರು ಹೊರಗಡೆ ಇದ್ರು ಅಂತಂದರೆ ಅವ್ರಿಗೆ ಹೊರಗಡೆ ಪ್ರದೇಶ ಇಷ್ಟ ಆಗುತ್ತೆ. ಆಮೇಲೆ ಕಿಚನಲ್ಲಿದ್ದರು ಅಂದರೆ ಅವ್ರಿಗೆ ನಮ್ಮ ತ್ರಿವಿಕ್ರಮ್ ಅವ್ರಿಗೆ ಊಟ ಮಾಡಿಸ್ಬೇಕು ಅಂತ ಅನಿಸುತ್ತೆ. ಸೊ ಈಗ ಹಾಗಾಗಿ ಇಲ್ಲಿ ಅಬ್ಸರ್ವ್ ಮಾಡಿರೋವಂಥ ಪಾಯಿಂಟ್ಸ್ಗಳೇನಪ್ಪ ಅಂತಂದರೆ, ತ್ರಿವಿಕ್ರಮ್ ಅವರು ಎಲ್ಲಿರ್ತಾರೋ ಅಲ್ಲಿ ಭವ್ಯ ಅವರು ಇರ್ತಾರೆ. ಅದು ಬಿಗ್ ಬಾಸ್ ಮನೆಯಲ್ಲಿ, ಬಿಗ್ ಬಾಸ್ ಮನೆಯಲ್ಲಿ ಮಾತ್ರ. ಸೊ ಹಾಗಾಗಿ ಈ ಒಂದಷ್ಟು ಡೌಟ್ಸ್ಗಳು ಬಂದು ಬಿಗ್ ಬಾಸ್ ಮನೆಯಲ್ಲಿ ನಿನ್ನೆ ಅದೊಂದು ಚರ್ಚೆ ನಡೀತು, ಅದು ಹೇಳ್ತೀನಿ. ಅದಕ್ಕಿಂತ ಮುಂಚೆ ಅದಾದ ನಂತರ ಬಿಗ್ ಬಾಸ್ ವಾರದ ಕತೆ ಕಿಚ್ಚನ ಜೊತೆ ನಡೆಯುತ್ತೆ. ಅದಾದ ನಂತರ ಅಲ್ಲಿ ಒಂದು ಫನ್ ಟಾಸ್ಕನ್ನು ಕೊಡ್ತಾರೆ. ಆ ಫನ್ ಟಾಸ್ಕ್ ಬಗ್ಗೆ ಯಾಕೆ ಮೊದಲನೇದಾಗಿ ಮಾತಾಡ್ತಾ ಇದ್ದೀನಿ ಅಂದರೆ, ಆ ಒಂದು ಫನ್ ಟಾಸ್ಕಲ್ಲಿ ಬಿಗ್ ಬಾಸ್ ಮನೇಲಿ ಇದ್ದು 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 ತಲೆ ಯಾವ ರೇಂಜಿಗೆ ಕೆಟ್ಟೋಗಿದೆ, ಎಷ್ಟು ಮ್ಯಾಡ್ ಆಗೋಗಿದ್ದಾರೆ ಎಲ್ಲರೂ ಅಂತಂದರೆ, ಟ್ರೆಂಡಿಲಿರ್ತಕ್ಕಂಥ ಸಾಂಗ್ಸ್, ಚಿಕ್ಕ ವಯಸ್ಸಿಂದ ಕೇಳ್ಕೊಂಬಂದಿರ್ತಕ್ಕಂಥ ಸಾಂಗ್ಸ್, ಆ ಒಂದು ಸಾಲ್ಗಳನ್ನ ಫಾರ್ ಎಕ್ಸಾಂಪಲ್ ಆಟ ಹೆಂಗಿದೆ ಅಂತಂದರೆ, ಒಂದು ಮೈಕ್ ಮುಂದೆ ಒಬ್ಬರನ್ನ ನಿಲ್ಲಿಸ್ತಾರೆ. ನೀವೆಲ್ಲ ಮುಂಚೆ ನೋಡಿರ್ತೀರ ಆ ಒಂದು ಆಟನ. ಮೈಕ್ ಮುಂದೆ ನಿಲ್ಲಿಸ್ತಾರೆ, ನಾವು ಆ ಒಂದು ಹಾಡನ್ನು ಹಾಕ್ತಾರೆ. ಆ ಒಂದು ಹಾಡು ಒಂದೇ ಸಲ ಸಡನ್ಲಿ ಸ್ಟಾಪ್ ಮಾಡ್ತಾರೆ. ಸಡನ್ನಾಗಿ ಅವ್ರು ಸ್ಟಾಪ್ ಮಾಡಿದಾಗ ನೆಕ್ಸ್ಟ್ ಸಾಲನ್ನು ನಾವು ಹೇಳಬೇಕು. ನಿಮ್ಗೆ ಆಟ ಅರ್ಥ ಆಯ್ತಲ್ವಾ? ಆ ರೀತಿ ಆಡಿಸ್ತಾ ಇರ್ತಾರೆ. ಆಗ ಯಾರಾದರೂ ಆ ನೆಕ್ಸ್ಟ್ ಸಾಲ ಹೇಳಿಲ್ಲ ಅಂದರೆ ಆ ಮೈಕ್ ಏನಿರುತ್ತೆ ಅದು ವಾಟರ್ನ ಫ್ಲೋ ಮಾಡುತ್ತೆ, ಸ್ಪ್ರೆಡ್ ಮಾಡುತ್ತೆ ನಮ್ಮ ಮುಖದ ಮೇಲೆ. ಇದು ಆಟದ ರೂಲ್ಸ್. ಆ ಒಂದು ಆಟದ ರೂಲ್ಸಲ್ಲಿ ಪ್ರತಿಯೊಬ್ಬರು ಕೂಡ ಎಡವುತ್ತಾರೆ, ಯಾರು ಕೂಡ ಹೇಳಲ್ಲ, ಯಾರು ಸರಿಯಾಗಿ ಹೇಳಲ್ಲ. ಎಲ್ಲ ಟ್ರೆಂಡಿಂಗಲ್ಲಿರ್ತಕ್ಕಂಥ ಸಾಂಗ್ಸ್, ಚಿಕ್ಕ ವಯಸ್ಸಿಂದ ಕೇಳ್ಕೊಂಬಂದಿರೋ ಸಾಂಗ್ಸೇ. ನನಗದನ್ನ ನೋಡಿ ಅರ್ಥ ಆಗಿದ್ದು ಅದೇನೆ, ಬಂದಿದ್ದ ಡೌಟ್ ಅದೇನೆ. ಬಿಗ್ ಬಾಸಲ್ಲಿ ಇದ್ದು ಇದ್ದು ಇವ್ರ ಮೈಂಡ್ ಹೆಂಗಾಗೋಗಿದೆ, ಒಂದು ಫೋನ್ ಇಲ್ಲದೆ ಒಂದು ಡಿವೈಸ್ ಇಲ್ಲದೆ ಯಾವ ರೀತಿ ಆಗೋಗಿದ್ದಾರೆ ಅಂದರೆ ಹೊರಗಡೆ ಪ್ರಪಂಚನೇ ಮರಿತಾ ಇದ್ದಾರೆ. 3 ತಿಂಗಳಿಗೆ ಈ ಲೆವೆಲ್ಗೆ, 3-4 ತಿಂಗಳಿಗೆ ಈ ರೀತಿ ಆಗ್ತಾ ಇದ್ದಾರೆ. ಅದೊಂದು ಅಬ್ಸರ್ವ್ ಮಾಡಿದೆ ನಾನು. ಹಾಗಾಗಿ ಅದಾದ ನಂತರ ಇನ್ನು ಭವ್ಯ ಅವ್ರ ಬಗ್ಗೆ ನಮ್ಮ ಕಿಚ್ಚ ಸುದೀಪ್ ಅವರು ಸ್ಟಾರ್ಟಿಂಗಲ್ಲಿ ಕೇಳೋದೇ ಅದು ಭವ್ಯ ಅವರಿಗೆ, ಏನು ನಿಮ್ಮದು ಸ್ಟೋರಿ ಅಂತ ಕೇಳಿದಾಗ, ಇಲ್ಲ ಸರ್ ಏನಿಲ್ಲ ಅಂತ ಹೇಳ್ತಾರೆ. ಇಲ್ಲ, ಸುರೇಶ್ ಅವರು ನಮಗೆ ಒಂದು ವಿಡಿಯೋ ಮೂಲಕ ನಿಮ್ಮ ಒಂದು ಲವ್ ಸ್ಟೋರಿ ಏನಿದೆ ಅದನ್ನು ಲೀಕ್ ಮಾಡಿದ್ದಾರೆ ಅಂತ. ನಾನು ಮೊನ್ನೆನೇ ನಿಮ್ಗೆ ಹೇಳಿದೆ ಏನಂತ, ಮೊನ್ನೆ ವಿಡಿಯೋದಲ್ಲಿ ಏನಂತ ಹೇಳಿದ್ದೆ ಅಂತಂದರೆ, ಈ ಬಿಗ್ ಬಾಸ್ನಲ್ಲಿ ಓಲ್ಡ್ ಕಂಟೆಸ್ಟೆಂಟ್ಗಳನ್ನ ಒಳಗಡೆ ಬಿಟ್ಟಿರೋದು ಯಾವುದಕ್ಕೆ ಅಂದರೆ, ಅಲ್ಲಿ ಬಿಗ್ ಬಾಸ್ ಮನೆ ಇರ್ತಕ್ಕಂಥ ಇವಾಗ ಪ್ರೆಸೆಂಟ್ ಇರ್ತಕ್ಕಂಥ ಕಂಟೆಸ್ಟೆಂಟ್ಗಳು ಏನಿದ್ದಾರೆ ಅವರ ಮನಸ್ಸಲ್ಲಿ ಅಪೋಸಿಟ್ ಕಂಟೆಸ್ಟೆಂಟ್ ಬಗ್ಗೆ ಏನೋ ಒಂದು ಒಪಿನಿಯನ್ ಇದೆ, ಅದನ್ನು ತಿಳ್ಕೊಳ್ಳೋ ಸಲುವಾಗಿ ಓಲ್ಡ್ ಕಂಟೆಸ್ಟೆಂಟ್ಗಳನ್ನ ಒಳಗಡೆ ಬಿಟ್ಟಿದ್ದಾರೆ ಅಂತ ನನಗೆ ಅರ್ಥ ಆಯಿತು ಅಂತ ನಾನು ಹೇಳಿದೆ. ಅದು ಪ್ರೂವ್ ಆಯಿತು. ಬೇಕಾದ್ರೆ ನೀವು ಅಬ್ಸರ್ವ್ ಮಾಡಿದ್ರೆ ನಿನ್ನೆ ಸುರೇಶ್ ಅವ್ರು ಬಂದ ಮೇಲೆ ಆ ರೀತಿ ಮಾತಾಡ್ತಾರೆ. ಆ ಒಂದು ವಿಡಿಯೋನೇ ನಿನ್ನೆ ಎಪಿಸೋಡಲ್ಲಿ ಲೀಕ್ ಆಗುತ್ತೆ. ಆ ಒಂದು ಲೀಕಿಂದನೇ ಭವ್ಯ ಅವ್ರದ್ದು ಮತ್ತು ತ್ರಿವಿಕ್ರಮ್ ಅವ್ರದ್ದು ಲವ್ ಸ್ಟೋರಿ ಅಂತ ಹೊರಗಡೆ ಅಷ್ಟೊಂದು ವೈರಲ್ ಆಗ್ತಾ ಇದೆ. ಸೊ ಹಾಗಾಗಿ ಓಲ್ಡ್ ಕಂಟೆಸ್ಟೆಂಟ್ ಬಂದಾಗ ಬಿಗ್ ಬಾಸ್ ಮನೇಲಿ ಸ್ವಲ್ಪ ಅಲರ್ಟ್ ಆಗಿರಬೇಕಿತ್ತು. ಇವರು ಓಲ್ಡ್ ಕಂಟೆಸ್ಟೆಂಟ್ ಬಂದರು ಅಂತ ಖುಷಿಯಾಗಿದ್ಬಿಟ್ರು, ಅದೇ ಇವ್ರು ಮಾಡಿದ ತಪ್ಪು. ಬಟ್ it's okay, ಅದೇನಂತ ಸೀರಿಯಸ್ ಮಾಡ್ರಲ್ಲ, it's okay, ಫನ್ನಾಗಿ ಮಾಡಿದ್ರು, ಫನ್ ಮಾಡಿದ್ರು ಅಷ್ಟೇ, ಎಲ್ಲ ಎಂಜಾಯ್ ಮಾಡಿದ್ರು. ಅದಾದಮೇಲೆ ನಮ್ಮ ಹನುಮಂತ ಅವರು ಕೇಳಿದಾಗ ಅವರು ಕೂಡ ಒಪ್ಕೊಂಡ್ರು, I love you ಅಂತ ಹೇಳಿದಾರಂತ. ಧನರಾಜ್ ಅವರು ಕೇಳ್ತಾರೆ, ರಜತ್ ಅವ್ರಿಗೆ ಹೇಳಿದ್ರೆ. ಇದನ್ನೆಲ್ಲ ನಾನು ಸಪ್ರೇಟಾಗಿ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಈಗ ನೆಕ್ಸ್ಟ್ ಒಂದು ಟಾಪಿಕ್ ಬಗ್ಗೆ ಮಾತಾಡೋದಾದರೆ, ಅದಾದಮೇಲೆ ನೆಕ್ಸ್ಟ್ ಎರಡನೇ ಟಾಸ್ಕ್ ಅಂತ ಬರುತ್ತೆ. ಆ ಒಂದು ಟಾಸ್ಕಲ್ಲಿ ಬ್ಲಾಕ್ ಬಾಸ್ಟರ್ ಮತ್ತು ಫ್ಲಾಪ್ ಅಂತ ಎರಡು ಸಪ್ರೇಟ್ ಸಪ್ರೇಟ್ ಪೋರ್ಷನ್ಸ್ಗಳಿರುತ್ತೆ. ಅಲ್ಲೋಗಿ ನಮ್ಗೆ ಇಷ್ಟವಾದಂಥ ಎರಡು ವ್ಯಕ್ತಿಗಳನ್ನ ನಾವು ಚೂಸ್ ಮಾಡಬೇಕು. ಬ್ಲಾಕ್ ಬಾಸ್ಟ್ರಲ್ಲಿ ಯಾರು ನಿಲ್ಲಿಸ್ತೀರಾ, ಫ್ಲಾಪಲ್ಲಿ ಯಾರು ನಿಲ್ಲಿಸ್ತೀರಾ ಅಂತ. ಆ ರೀತಿ ಪ್ರತಿಯೊಬ್ಬರು ಕೂಡ ಅವ್ರಿಗೆ ಬೇಕಾಗಿರ್ತಕ್ಕಂಥ ಇಬ್ಬರು ಪರ್ಸನ್ಸ್ಗಳನ್ನ ಕರೆಯೋರು, ನಿಲ್ಲಿಸೋರು. ಆಗ ಮ್ಯಾಕ್ಸಿಮಮ್ ಫ್ಲಾಪ್ ಸೀಟಲ್ಲಿ ನಿಂತಿದ್ದು ಮಂಜಣ್ಣ ಅವರು. ನನಗೆ ಈ ವಿಷಯದಲ್ಲಿ ತುಂಬ ಬೇಜಾರಾಯಿತು. ಯಾಕಂತಂದರೆ ಅಷ್ಟೊಂದು ಬದಲಾಗಿ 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 ಅಂತ ಬಡ್ಕೊಂಡು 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 ಸಾಕಾಗಿ ಮಂಜಣ್ಣವ್ರು ಇನ್ನೂ ಎಷ್ಟು ಬದಲಾಗಬೇಕು ನಿಮಗೆ ಅಂತ, ಇನ್ನೂ ಬದಲಾಗಬೇಕು ಅಂತಂದರೆ ಇನ್ನು ಒಂದು ವಾರದಲ್ಲಿ ಬಿಗ್ ಬಾಸ್ ಮುಗಿಯುತ್ತೆ, ಇನ್ನೂ ಏನು ಬದಲಾಗಬೇಕು? ಹುಲಿ ಥರ ಇದ್ದಂಥ ವ್ಯಕ್ತಿ, ಲಾಯರ್ ಜಗದೀಶ್ ಅವ್ರನ್ನ ಎದುರಿಸಿದಂಥ ವ್ಯಕ್ತಿ ಅಷ್ಟೊಂದು ವೈಲ್ಡ್ ಆಗಿದ್ದಂಥ, ಅಷ್ಟೊಂದು ಅಗ್ರೆಸಿವ್ ಆಗಿದ್ದಂಥ ವ್ಯಕ್ತಿ ಇಷ್ಟೊಂದು ಸೈಲೆಂಟ್ ಆಗಿ, ಇಷ್ಟೊಂದು ಕಾಮ್ ಆಗಿ ಬದಲಾದರೂ ಕೂಡ ಇನ್ನೂ ಅವ್ರು ಬದಲಾಗಿದ್ದೇ ತಪ್ಪು ಅಂತ ಹೇಳ್ತಾ ಇದ್ದಾರೆ ಜನ. ನೋಡಿ ಹೆಂಗಿದ್ದಾರೆ ಅಂದರೆ, ಬದಲಾಗಿಲ್ಲ ಅಂದರೆ ನಾವು ಸೈಲೆಂಟ್ ಆಗಿದ್ದರೆ, ನೀನು ಈ ರೀತಿ ಸೈಲೆಂಟ್ ಆಗಿದ್ರೆ ಆಗಲ್ಲ, ಅಗ್ರೆಸಿವ್ ಆಗಬೇಕು, ನೀನು ಕೋಪ ಬರಬೇಕು, ಇಲ್ಲಿ ಸುಮ್ಮನಿದ್ರೆ ತುಳಿದು ಬಿಡ್ತಾರೆ ಅಂತ ಹೇಳ್ತಾರೆ. ಅದೇ ಕೋಪದಲ್ಲಿದ್ದರೆ, ಅಗ್ರೆಸಿವ್ ಆಗಿದ್ದರೆ, ನೀನು ಇಷ್ಟೊಂದು ಕೋಪವಾಗಿದ್ದರೆ ಯಾರು ನಿನ್ನ ಸೇರಲ್ಲ, ಹಾಗಾಗಿ ಆದಷ್ಟು ಕಾಮ್ ಆಗಿರು, ಸ್ವಲ್ಪ ಫ್ರೆಂಡ್ಶಿಪ್ ಬೆಳೆಸ್ಕೊ ಅಂತ ಹೇಳ್ತಾರೆ. ಹಾಗಾಗಿ ನಮ್ಮ ಮಂಜಣ್ಣ ಅವ್ರು ಮಾಡಿದ್ದು ಅದನ್ನೇ. ಏನಪ್ಪ ಅಂತಂದರೆ, ಅಷ್ಟೊಂದು ಕೋಪದಲ್ಲಿದ್ದಂಥ ವ್ಯಕ್ತಿ ಕಾಮಾಗಿ ಬದಲಾದರು. ಈಗ ಬದಲಾಗಿದ್ದೇ ತಪ್ಪು ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಪರ್ಟಿಕ್ಯುಲರ್ಲಿ ಮೋಕ್ಷಿತ್ ಅವರು ಅದನ್ನೇ ಹೇಳಿದ್ರು. ನನಗದು ಬೇಜಾರಾಯಿತು. ಮಂಜಣ್ಣ ಅವ್ರನ್ನ ಎಲ್ಲರೂ ಕೂಡ ಟಾರ್ಗೆಟ್ ಮಾಡಿ ಫ್ಲಾಪ್ ಸೀಟಲ್ಲಿ ಕೂರಿಸಿದ್ದು ಸಿಕ್ಕಾಪಟ್ಟೆ ಬೇಜಾರಾಯಿತು. ಅದಾದ ಮೇಲೆ ನಮ್ಮ ರಜತ್ ಅವ್ರನ್ನ ನಮ್ಮ ಹನುಮಂತವ್ರು ಕರೀತಾರೆ. ಕರೆದು ಅವರು ಫ್ಲಾಪ್ ಸೀಟಲ್ಲಿ ರಜತ್ ಅವ್ರನ್ನ ಕೂರಿಸ್ತಾರೆ. ಫ್ಲಾಪ್ ಸೀಟಲ್ಲಿ ರಜತ್ ಅವ್ರನ್ನ ಕೂರಿಸಿದ ಒಬ್ಬರೇ ಒಬ್ಬರು ವ್ಯಕ್ತಿ, ಒಂದೇ ಒಂದು ಗಂಡು ಹುಲಿ, ಅದು ನಮ್ಮ ಹನುಮಂತು. ಹಾಗಾಗಿ ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ದಯವಿಟ್ಟು ಕ್ಷಮೆ ಇರಲಿ, ನನಗೆ ಸ್ವಲ್ಪ ಕೋಲ್ಡ್ ಆಗಿದೆ, ದಯವಿಟ್ಟು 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 ಕ್ಷಮೆ ಇರಲಿ. ಅದಾದಮೇಲೆ ರಜತ್ ಅವ್ರನ್ನ ನಿಲ್ಲಿಸಿ ನಾನು ಪಕ್ಕದಲ್ಲಿ ತ್ರಿವಿಕ್ರಮ್ ಅವ್ರನ್ನ ಬ್ಲಾಕ್ ಬಾಸ್ಟ್ರಲ್ಲಿ ನಿಲ್ಲಿಸಿರ್ತಾರೆ, ಫ್ಲಾಪಲ್ಲಿ ರಜತ್ ಅವ್ರನ್ನ ನಿಲ್ಲಿಸಿರ್ತಾರೆ. ತ್ರಿವಿಕ್ರಮ್ ಅವ್ರನ್ನ ಅಲ್ಲಿ ನಿಲ್ಲಿಸಿರೋದಕ್ಕೆ ಕಾರಣ ಏನಂತ ಕೊಡ್ತಾರೆ ಅಂತಂದರೆ, ಅವರಲ್ಲಿ ಒಂದು ಒಳ್ಳೆ ಗುಣ ಇದೆ, ಒಳ್ಳೆ ಮನೋಭಾವ ಇದೆ, ಒಳ್ಳೆ ವ್ಯಕ್ತಿತ್ವ ಇದೆ, ಒಂದಷ್ಟು ಕಾರಣಗಳನ್ನ ಕೊಡ್ತಾರೆ. ರಜತ್ ಅವ್ರನ್ನ ಅಲ್ಲಿ ಕೂರಿಸಿ ಏನಂತ ಹೇಳ್ತಾರೆ ಅಂದರೆ, ನಾನು ಅದನ್ನು ಒಂದು ಹಾಡು ಮೂಲಕ ಹೇಳ್ತೀನಿ ಅಂತ ಎರಡು ಸಾಲುಗಳನ್ನ ಹೇಳ್ತಾರೆ. ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು ಅನ್ನೋಂಗೆ ಮಾಡ್ಕೋಬೇಡ, ಉಚ್ಕೋಡಿ ಅಂತ. ಸೊ ಆ ಮಾತುಗಳು ಹೇಳ್ಬೇಕಾದ್ರೆ ನಮ್ಮ ರಜತ್ ಅವ್ರ ಎಕ್ಸ್ಪ್ರೆಷನ್ ಇತ್ತು ನೆಕ್ಸ್ಟ್ ಲೆವೆಲು. ನನಗೆ ಅದನ್ನ ನೋಡಿದಾಗ, ಅವ್ರ ಎಕ್ಸ್ಪ್ರೆಷನ್ ನೋಡಿದಾಗ ನನಗೆ ನೆನಪಾಗಿದ್ದೇನೆಂದ್ರೆ, ಅಫ್ಕೋರ್ಸ್ ಸುದೀಪ್ ಸರ್ ಕೂಡ ಆ ಒಂದು ಎಕ್ಸ್ಪ್ರೆಷನ್ ನೋಡ್ಬಿಟ್ಟು ನಕ್ಕಿದ್ರು, ಆಡ್ಕೊಂಡು ನಕ್ಕಿದ್ರು, ಫನ್ ಮಾಡಿದ್ರು. ಆ ಎಕ್ಸ್ಪ್ರೆಷನ್ ನೆಕ್ಸ್ಟ್ ಬರ್ತಕ್ಕಂಥ ಮುಂದಿನ ದಿನಗಳಲ್ಲಿ ಟ್ರೋಲರ್ಸ್ಗಳಿಗೆ ಆ ಒಂದು ಎಕ್ಸ್ಪ್ರೆಷನ್ ಇನ್ಸ್ಪಿರೇಷನ್ ಆದರೂ ತಪ್ಪಿಲ್ಲ ಆಗುತ್ತೆ ಅಂತ ನಾನು ನಂಬಿದ್ದೀನಿ, ಟು ಬಿ ಫ್ರ್ಯಾಂಕ್, ಇದಂತೂ ಸತ್ಯ. ಹಾಗಾಗಿ ಅದಾದಮೇಲೆ ಇದು ಸಿಲ್ಲಿ ರೀಸನ್ ಅಂತ ಹೇಳಿದ್ರು ರಜತ್ ಅವರು. ಆಮೇಲೆ ನಮ್ಮ ಹನುಮಂತವ್ರು ಕೂಡ ಇದು ಸಿಲ್ಲಿ ರೀಸನ್ ಅಂತ ಹೇಳಿದ್ರು. ಯಾಕೆ ಈ ಒಂದು ಸೀಟಲ್ಲಿ ಅವ್ರು ನಿಲ್ಸಿದ್ರ ಅಂತ ಕೇಳಿದ್ದಕ್ಕೆ, ಅವರು ಹೇಳಿದ ಕೆಲಸ ಮಾಡೋಂಗಿಲ್ಲ, ಎಲ್ಲರಿಗೂ ಜುಟ್ಟು ರೀಸನ್ ಕೊಡ್ತಾನೆ, ಎಲ್ಲರಿಗೂ ಸಿಲ್ಲಿ ರೀಸನ್ ಕೊಡ್ತಾನೆ ಅಂತ ಹೇಳ್ಕೊಂಡು ತಿರ್ಗಾಡ್ತಾನೆ, ಅವನಿಗೆ ಒಳ್ಳೆ ಕಾರಣ ಕೊಡೋಕೆ ಬರಲ್ಲ, ಅವನಿಗೆ ಒಳ್ಳೆ ರೀಸನ್ ಕೊಡೋಕೆ ಬರಲ್ಲ ಅಂತ ಹೇಳ್ತಾರೆ. ಆಗ ರಜತ್ ಅವ್ರು ಮಾತಾಡಲ್ಲ. ಬಟ್ ಅಲ್ಲಿಂದ ಬಂದು ಕೂತ್ಕೊಂಡಾಗ ಸುದೀಪ್ ಸರ್ ಯಾರಾದರೂ ಮಾತಾಡಂಗಿದ್ರೆ ಮಾತಾಡೋದಕ್ಕೆ ಒಂದು ಅವಕಾಶ ಕೊಡ್ತಾ ಇದ್ದೀನಿ ಅಂತ ಕೊಡ್ತಾರೆ. ಆಗ ರಜತ್ ಅವ್ರು ಅದೇ ಕ್ವಶನ್ ಕೇಳ್ತಾರೆ, ಏನಂದರೆ, ನನಗೆ ಸಿಲ್ಲಿ ರೀಸನ್ ಅಂತ ಕೊಟ್ಟಲ್ಲ, ಏನಪ್ಪ ಅದು ಅಂತ ಕೇಳಿದ್ರೆ, ನಾನು ಟಾಯ್ಲೆಟ್ ತೊಳಿದೇ ಇರೋದು ಒಂದು ಸಿಲ್ಲಿ ರೀಸನ್ ಕೊಡ್ತಾ ಇದೆಯಾ, ನನ್ನ ಮನೆ ಕೆಲಸ ಮಾಡದೇ ಇರೋದು ಒಂದು ಸಿಲ್ಲಿ ರೀಸನ್ ಅಂತ ಕೊಡ್ತಾ ಇದೆಯಾ ಅಂತ ಕೇಳ್ತಾರೆ. ಹಾಗಾಗಿ ನೀನು ಗೋಲ್ಡ್ ಸುರೇಶ್ ಅವರ ವಿಷಯದಲ್ಲಿ ಕೊಟ್ಟಿದ್ದು ತಗೊಂಡಂಥ ನಿರ್ಧಾರ ಸರಿನಾ, ಅವಾಗ ನೀನು ಸಿಲ್ಲಿ ರೀಸನ್ ಕೊಟ್ಟಿಲ್ವಾ, ಅವಾಗ ನೀನು ಜುಟ್ಟು ರೀಸನ್ ಕೊಟ್ಟಿಲ್ವಾ ಅಂತ ಕೇಳಿದಾಗ ನಮ್ಮ ಹನುಮಂತು ಅವರು ಒಂದು ಕೌಂಟರ್ ಕೊಡ್ತಾರೆ. ನೀನು ಮೊದಲು ಸಿಲ್ಲಿ ರೀಸನ್ಗಳನ್ನ ಅರ್ಥ ಮಾಡ್ಕೊ, ಆಮೇಲೆ ನೀನು ಸ್ಟ್ರಾಂಗ್ ರೀಸನ್ ಕೊಡುವಂತೆ ಅಂತ. ಅಂದರೆ ನಮ್ಮ ರಜತ್ ಅವ್ರು ಏನಂತ ಹೇಳ್ತಾರೆ ಅಂದರೆ, ನೀನು ಯಾವಾಗಪ್ಪ ಸ್ಟ್ರಾಂಗ್ ರೀಸನ್ ಕೊಟ್ಟಿದ್ಯಾ, ಯಾಕಂದ್ರೆ ಹನುಮಂತ್ ಅವ್ರು ಹೇಳ್ತಾರೆ, ಇವ್ರು ಬರೀ ಯಾವಾಗಲೂ ಸಿಲ್ಲಿ ರೀಸನ್ ಕೊಡ್ತಾರೆ, ಜುಟ್ಟು ರೀಸನ್ ಕೊಡ್ತಾರೆ, ಇವರೇನೆ ಸ್ಟ್ರಾಂಗ್ ರೀಸನ್ ಒಂದು ಕೊಡಲ್ಲ ಅಂತ ಹೇಳಿರ್ತಾರೆ. ಅದಕ್ಕೆ ನಮ್ಮ ರಜತ್ ಅವ್ರು ಹೇಳ್ತಾರೆ, ನೀನು ಯಾವಾಗಪ್ಪ ಸ್ಟ್ರಾಂಗ್ ರೀಸನ್ ಕೊಟ್ಟಿದ್ಯಾ? ಗೋಲ್ಡ್ ಸುರೇಶ್ ಅವ್ರು ಹೋದಾಗ ನೀನು ಸ್ಟ್ರಾಂಗ್ ರೀಸನ್ ಕೊಟ್ಟೆ, ಜುಟ್ಟು ನೀನು ಸಿಲ್ಲಿ ರೀಸನ್ಗಳೆಲ್ಲ ಕೊಟ್ಟಿದ್ದು ಅಂತ. ಆಗ ನಮ್ಮ ಹನುಮಂತ್ ಅವ್ರು ಯಾವ ರೀತಿ ಕೌಂಟರ್ ಕೊಡ್ತಾರೆ ಅಂದರೆ ಇಡೀ ಬಿಗ್ ಬಾಸ್ ಮನೆನೇ ಒಂದು ಬಿಗ್ ಬಾಸ್ ಶೋನೇ ಕ್ಲಾಪ್ಸ್ ಹಾಕುತ್ತೆ. ಆ ಒಂದು ಮಾತೇನಪ್ಪ ಅಂತಂದರೆ, ನೀನು ಮೊದಲು ಈ ರೀತಿ ಸಣ್ಣ ಸಣ್ಣ ಸಿಲ್ಲಿ ರೀಸನ್ಗಳನ್ನ ಅರ್ಥ ಮಾಡ್ಕೋ, ಅದಾದ್ಮೇಲೆ ಸ್ಟ್ರಾಂಗ್ ರೀಸನ್ ಬಗ್ಗೆ ಕೇಳುವಂತೆ ಅಂತ ಹೇಳ್ತಾರೆ. ಇಡೀ ಬಿಗ್ ಬಾಸ್ ಮನೆನೇ ಕ್ಲಾಪ್ಸ್ ಹಾಕುತ್ತೆ. ಅದಕ್ಕೆ ಹೇಳೋದು, ತಾಕತ್ತು, ಒಂದು ಗಂಡಸ್ತನ, ಆ ಒಂದು ದಿಟ್ಟತೆ, ಅಷ್ಟೊಂದು ಧೈರ್ಯ, ಬಂಡ ಧೈರ್ಯ, ಎಲ್ಲದಕ್ಕಿಂತ ಹೆಚ್ಚಾಗಿ ಹನುಮಂತ ಅಂದರೆ ಹನುಮಂತಾನೆ ಅಂತ ಪ್ರೂವ್ ಮಾಡ್ತಾರೆ. ಬಾಡಿ ಒಂದಿಲ್ಲ ಅಷ್ಟೇ, ಬಟ್ ಮಿಕ್ಕಿದ ಧೈರ್ಯ ಎಲ್ಲ ಮ್ಯಾಕ್ಸಿಮಮ್ ರೇಂಜಲ್ಲೇ ಇದೆ. ಆ ಒಂದು ವಿಷಯದಲ್ಲಿ ಸಿಕ್ಕಾಪಟ್ಟೆ ಅಪ್ರಿಷಿಯೇಟ್ ಮಾಡಿದೆ. ಅದು ರಜತ್ ಅವ್ರ ಎದುರುಗಡೆ ಆ ರೀತಿ ಮಾತಾಡಿದ್ದು, ಅದು ಸುದೀಪ್ ಸರ್ ಎದುರುಗಡೆ ತುಂಬ ಕಾಂಪಿಟೇಟಿವ್ ಆಗಿತ್ತು ಆ ಒಂದು ಮಾತು, ತುಂಬ ಖುಷಿ ವಿಚಾರ. ಅದಾದಮೇಲೆ ಇನ್ನು ಮುಂದೆ ಆದರೂ ರಜತ್ ಅವರು ಸ್ವಲ್ಪ ಕಾಮಾಗಿ ಬಿಹೇವ್ ಮಾಡಲಿ, ಒಂದಷ್ಟು ಕಡ್ಡಿ ಆಡಿಸೋ ವಿಷಯಗಳನ್ನ ಬಿಟ್ಟು ಅಂತ ನಾನು ಕೇಳ್ಕೊಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದಿಷ್ಟು ನಿನ್ನೆ ನಡೆದಂಥ ವಿಷಯ. ಅದಾದಮೇಲೆ ಕೊನೆಯಲ್ಲಿ ಹೇಳ್ದಂಗೆ ಧನರಾಜ್ ಅವರು ಹೊರಗಡೆ ಬರ್ತಾರೆ, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಾರೆ. ಭವ್ಯ ಅವರಿಗೆ ನೀವು ಸೇಫ್, ನೀವು ಸೇಫ್ ಅಂತ, ನೀವು ಸೇಫ್ ಅಂತ 3 ಸಲ ಹೇಳ್ತಾರೆ. ಅದಾದಮೇಲೆ ಧನರಾಜ್ ಅವರು ಹೊರಗಡೆ ಬರ್ತಾರೆ. ಬಟ್ ಈ ಒಂದು ಶೋ ಅಲ್ಲಿ ಪರ್ಟಿಕ್ಯುಲರ್ ಆಗಿ ಮಂಜಣ್ಣ ಅವರು ತಪ್ಪನ್ನು ಒಪ್ಕೋತಾರೆ. ಹೌದು, ಇಷ್ಟು ದಿನ ನಾನು ತಪ್ಪುಗಳನ್ನ ಮಾಡಿದ್ದೀನಿ, ಎಷ್ಟೋ ಜನ ತಿದ್ದೋ ಪ್ರಯತ್ನ ಮಾಡಿದ್ದಾರೆ, ಹಾಗಾಗಿ ನನ್ನ ಒಂದು ಕರ್ಮದ ಫಲ ನಾನೇ ಹೊರಗಡೆ ಹೋಗ್ಬೋದು ಅಂತ ಹೇಳ್ತಾರೆ. ಬಟ್ ದೇವರ ಇಚ್ಛೆ ಚೆನ್ನಾಗಿತ್ತು ಅನ್ಸುತ್ತೆ, ಮಂಜಣ್ಣ ಅವ್ರು ನಿನ್ನೆ ಸೇಫ್ ಆದರು, ಧನರಾಜ್ ಅವ್ರು ಹೊರಗಡೆ ಬಂದಿದ್ದಾರೆ. ಸೊ ಧನರಾಜ್ ಅವ್ರು ಹೊರಗಡೆ ಹೋಗಿದ್ರ ಬಗ್ಗೆ ನನಗೆ ತುಂಬ ಬೇಜಾರಿದೆ. ಯಾಕಂದರೆ ಮ್ಯಾಕ್ಸಿಮಮ್ ಕಮೆಂಟ್ಸ್ಗಳೇನಿದೆ ಅಂದರೆ, ನಾವುಗಳು ಮಾಡ್ತಕ್ಕಂಥ ವೀಡಿಯೋದಲ್ಲೂ ಕೂಡ ಮ್ಯಾಕ್ಸಿಮಮ್ ಕಮೆಂಟ್ಸ್ 99.9% ಭವ್ಯ ಅವ್ರ ಬಗ್ಗೆ ನೆಗೆಟಿವ್ ಕಮೆಂಟ್ಸೇ ಇದೆ. ಧನರಾಜ್ ಅವ್ರ ಬಗ್ಗೆ 99% ಪಾಸಿಟಿವ್ ಕಮೆಂಟ್ಸ್ ಇದೆ. ಇಷ್ಟೆಲ್ಲ ಇದ್ರೂ ಕೂಡ ವೋಟಿಂಗ್ ಮೂಲಕ ಭವ್ಯ ಅವರು ಸೇಫ್ ಆಗಿದ್ದಾರೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನನಗೆ ಯಾಕೋ ಇದು ಗಿಮಿಕ್ ಅಂತ ಅನ್ಸ್ಬಿಡುತ್ತೆ ಒಂದೊಂದ್ಸಲ. ಬಟ್ ಅದೇ ಒಳ್ಳೆತನಕ್ಕೆ ಬೆಲೆ ಇಲ್ಲ, ಪ್ರಾಮಾಣಿಕತೆಗೆ ಬೆಲೆ ಇಲ್ಲ ಅಂತ ಪ್ರೂವ್ ಮಾಡಿಬಿಟ್ರು ಬಿಗ್ ಬಾಸಲ್ಲಿ. ಹಾಗಾಗಿ ಧನರಾಜ್ ಅವ್ರು ಹೊರಗಡೆ ಹೋಗಿ ತುಂಬ ಬೇಜಾರಾಯಿತು. ಭವ್ಯ ಅವ್ರು ಏನಾದರೂ ಅಪ್ಪಿ ತಪ್ಪಿ ನೀವು ಫೈನಲಿಗೆ ಕರ್ಕೊಂಡೋಗಿ ಅಲ್ಲಿ ಕೊನೆ ಸ್ಥಾನದವರೆಗೂ ಎತ್ಕೊಂಡು ಹೋದ್ರಿ ಅಂದರೆ ದೇವರಾಣೆಗೂ ಈ ಸಲ ಬಿಗ್ ಬಾಸ್ ಅನ್ನೋದೇನಿದೆ ಅದು ಮ್ಯಾಚ್ ಫಿಕ್ಸಿಂಗ್ ಸಮಥಿಂಗ್, ಆಮೇಲೇನು ಗಿಮಿಕ್ ಅಂತಲೇ ಪ್ರೂವ್ ಆಗೋಗುತ್ತೆ. ಸೊ ಇದಿಷ್ಟು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದಿಷ್ಟು ನಾನು ಅಬ್ಸರ್ವ್ ಮಾಡಿದಂಥ ವಿಷಯಗಳು ನಿನ್ನೆ ಬಿಗ್ ಬಾಸ್ ಮನೇಲಿ. ಇಲ್ಲಿಗೆ ನನ್ನ ವಿಡಿಯೋ ಮುಗೀತು. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಹಾಗೆ ಕೊನೆಯಲ್ಲಿ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ, ಯಾರ್ಯಾರು ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ನೋಟಿಫಿಕೇಶನ್ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಡೈಲಿ ಡೈಲಿ ಮ್ಯಾಕ್ಸಿಮಮ್ ಟ್ರೈ ಮಾಡಿ ಒಳ್ಳೆ ಒಳ್ಳೆ ವಿಷಯಗಳ ಜೊತೆ ವಿಡಿಯೋಗಳನ್ನ ತೊಗೊಂಡು ಬರ್ತೀನಿ. ಇಲ್ಲಿಗೆ ನನ್ನ ವಿಡಿಯೋ ಮುಗೀತು. ಧನ್ಯವಾದಗಳು.
ವಿಡಿಯೋ ಇಷ್ಟ ಆಯಿತಾ? ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.